ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ಸಮಯದ ಬಳಿಕ, ಭಾಳಷ್ಟು ಅಂತರದ ಬಳಿಕ ಮತ್ತೆ ನಾನು ನಿಮಗೆ ಭೇಟಿಯಾಗ್ತಾ ಇದ್ದೇನೆ. ಯಾಕಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಉತ್ತಮವಾದಂತಹ ಮಾಹಿತಿನ, ಉತ್ತಮವಾದಂತಹ ಕಂಟೆಂಟನ್ನು ಕೊಡಬೇಕು. ಅದರಿಂದ ಸ್ವಲ್ಪ ಸಮಯ ತಗೊಂಡೆ. ಇತ್ತೀಚಿನ ಒಂದು ಈ ಕಾಲಘಟ್ಟದಲ್ಲಿ ನಾನು ಸಮಯವನ್ನು ತಗೊಂಡಾಗ ಒಂದು ಪುಸ್ತಕನ ಓದಬೇಕು ಅಂತ ಮುಂದಾದೆ. ಆ ಒಂದು ಪುಸ್ತಕವನ್ನು ಓದಿದ ಬಳಿಕ ವಿಡಿಯೋ ಮಾಡೋದಾ ಬೇಡವಾ ಅಂಥೇಳಿ ಬಹಳಷ್ಟು ರೀತಿಯಾದಂತಹ ದ್ವಂದ್ವತೆ ಇತ್ತು ನನ್ನಲ್ಲಿ ಅಂತ ಹೇಳ್ಬೋದು. ಆಳವಾಗಿ ಯೋಚನೆ ಮಾಡಿ ಕಡೆಗೆ ಇದರ ಬಗ್ಗೆ ಒಂದು ವಿಮರ್ಶೆ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಒಂದು ಪುಸ್ತಕದ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಈ ಪುಸ್ತಕದ ಹೆಸರೇ ಹೇಸರಗತ್ತೆಗಳು ಅಂತೇಳಿ. ಹೇಸರಗತ್ತೆಗಳು kuvempu ಭಾಷಾ ಭಾರತಿ ಪ್ರಾಧಿಕಾರದಿಂದ ಹೊರಬಂಥ ಒಂದು ಪುಸ್ತಕ ಇದು. ಇದು ಮೂಲ ತಮಿಳು ಕಾದಂಬರಿಯಾದಂತಹ ಕೋವೇರುಂ ಕಳದೆಗಳ್ ಅನ್ನುವಂತಹ imayam ರವರು ಬರೆದಂತಹ ಒಂದು ಕಾದಂಬರಿಯ ಅನುವಾದಿತ ಕೃತಿ ಈ ಒಂದು ಕೃತಿಯಾಗಿದೆ, ಈ ಒಂದು ಪುಸ್ತಕ ಆಗಿದೆ, ಇದೊಂದು ಕಾದಂಬರಿಯಾಗಿದೆ. ಇದನ್ನು ಕನ್ನಡದಲ್ಲಿ ಜಯಲಲಿತಾ, ಡಾಕ್ಟರ್ ಜಯಲಲಿತಾ ಅನ್ನೋರು ಇದನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅವರು ದ್ರಾವಿಡ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕಿಯಾಗಿ kannada ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಈ ಪುಸ್ತಕದಲ್ಲಿ ನಮಗೆ ವಿವರನ ನೀಡ್ತಾ ಹೋಗ್ತಾರೆ. kuvempu ಭಾಷಾ ಭಾರತಿ ಜಾಲತಾಣದಲ್ಲಿ ನೀವು ಈ ಪುಸ್ತಕವನ್ನು ಖರೀದಿ ಮಾಡ್ಬೋದು. imayam ರವರ ಈ ಒಂದು ಪುಸ್ತಕ ಏನಿದೆ, ಇದು ಇಂಗ್ಲೀಷ್ನಲ್ಲಿಯೂ ಸಹ ಆಂಗ್ಲದಲ್ಲಿಯೂ ಸಹ ಅನುವಾದಗೊಂಡಿದೆ. ಅದರ ಹೆಸರೇ ಬೀಸ್ಟ್ಸ್ ಆಫ್ ಬರ್ಡನ್ ಅಂತ ಹೇಳಿ. ಇದನ್ನು ಲಕ್ಷ್ಮೀ ಹೋಮ್ಸ್ಟ್ರಾಮ್ ಅನ್ನೋರು ಅನುವಾದಿಸಿಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ. ದಲಿತ ಸಾಹಿತ್ಯದಲ್ಲಿ ಒಂದು ರೀತಿಯಾದಂಥ ಮೈಲುಗಲ್ಲು, ಅದರಲ್ಲೂ ತಮ್ಮ ಮೊದಲನೆಯ ಕಾದಂಬರಿಯಲ್ಲಿಯೇ ಅತ್ಯಂತ ಜನಪ್ರಿಯವಾಗಿ ಹೆಸರನ್ನು ಗಳಿಸಿದಂತಹ ಲೇಖಕರ ಪೈಕಿಯಲ್ಲಿ imayam ರವರಿಗೆ ಒಂದು ದೊಡ್ಡ ಸ್ಥಾನ ಇದೆ ಅಂತ ಹೇಳ್ಬೋದು. imayam ರವರ ಭಾಷಣಗಳನ್ನು ನಾನು ತಮಿಳಿನಲ್ಲಿ ಕೇಳಿದ್ದೇನೆ. ಅವರ ಸಾಹಿತ್ಯಕ್ಕೆ ಇರುವಂತಹ ಆಸಕ್ತಿ ಆಗಿರ್ಬೋದು, ಮತ್ತು ಅವರ ಒಂದು ನೋವು ಸಂಕಟಗಳು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ತಮಿಳಿನಲ್ಲಿ ಅವರು ಆ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿದರು. ಈ ಒಂದು ಕಾದಂಬರಿ ಏನಿದೆ ಹೇಸರಗತ್ತೆಗಳು ಅನ್ನೋದು, ಹೇಸರಗತ್ತೆಗಳು ಅನ್ನೋ ಈ ಒಂದು ಕೋವೇರುಂ ಕಳದೆಗಳು, ಕತ್ತೆ ಅಂದ ತಕ್ಷಣ ನಮಗೆ ಗೊತ್ತಾಗುವಂಥ ಒಂದು ವಿಚಾರ ಏನು ಅನ್ನೋದ್ರೆ ಅದು ಒಂದು ಶ್ರಮಜೀವಿ ಅಂತೇಳಿ. ಇತ್ತೀಚಿನ ದಿನಗಳಲ್ಲಿ ನಾವು ಕತ್ತೆ ಕಾಣೋದೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟರ ಪ್ರಮಾಣದಲ್ಲಿ ನಮ್ಮ ಒಂದು ನಾಗರಿಕತೆ ಮುಂದುವರ್ಕೊಂಡು ಬೆಳೀತಾ ಹೋಗ್ತಾ ಇದೆ ಅನ್ನುವಂಥ ವಿಚಾರ. ಸೊ ಹೀಗಿರಬೇಕಾದ್ರೆ ಒಂದು ಕಾಲಘಟ್ಟದಲ್ಲಿ ಕತ್ತೆಯನ್ನು ಅವಲಂಬಿತವಾಗಿ ತಮ್ಮ ಜೀವನವನ್ನು ಸಾಗಿಸಿದಂತಹ ಅಗಸರು ಇದ್ದರು ಅನ್ನುವಂಥ ಒಂದು ವಿಚಾರ. ಆ ಒಂದು ಕಾಲಘಟ್ಟದಲ್ಲಿ ಡ್ರೈ ಕ್ಲೀನಿಂಗ್ ಅನ್ನುವಂಥದ್ದು ಕಾನ್ಸೆಪ್ಟ್ ಇರಲಿಲ್ಲ, ಹಾಗೆಯೇ ಡೋಬಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರಲಿಲ್ಲ. ಮತ್ತು ಅದೇ ರೀತಿಯಲ್ಲಿ ನಿಮಗೆ ಈ ವಾಷಿಂಗ್ ಮಿಷಿನ್, ನವ ಯುಗದ ಒಂದು ವಸ್ತು ಆದಂತಹ ವಾಷಿಂಗ್ ಮಿಷಿನ್, ಈ ತಂತ್ರಜ್ಞಾನದಲ್ಲಿ ನೀವು ಬಟ್ಟೆನ ಮನೆಯಲ್ಲೇ ಒಗಿಬೋದು ಅನ್ನುವಂಥದ್ದು ತಂತ್ರಜ್ಞಾನ ಏನು ಬಂದಿದೆ, ಇದು ಯಾವುದೂ ಇರಲಿಲ್ಲ. ಈ ಒಂದು ಕಥೆಯ ಒಂದು ರೂಪ ಏನಿದೆ, ಆ ಒಬ್ಬರು ಅಗಸರ ಹಳ್ಳಿಯಲ್ಲಿ, ಅದರಲ್ಲೂ ಮುಖ್ಯವಾಗಿ ಅಗಸಗಿತ್ತಿ, ಆಕೆಯ ಒಂದು ಮನಸ್ಥಿತಿ ಹೇಗಿದೆ, ಆಕೆಯ ಒಂದು ಮನದಾಳದಿಂದ ಆಕೆಯ ಕಣ್ಣಿನಲ್ಲಿ ಪ್ರಪಂಚವನ್ನು ಕಾಣುವಂತಹ ರೀತಿ ಹೇಗೆ ಅನ್ನೋದನ್ನು ಈ ಒಂದು ಕಾದಂಬರಿ ನಮಗೆ ಪರಿಚಯಿಸ್ತಾ ಹೋಗುತ್ತೆ ಅನ್ನುವಂಥ ವಿಚಾರ.
ಆಕೆಯ ಜೀವನದಲ್ಲಿ ನಡೆಯುವಂತಹ ನೋವುಗಳು, ಸಂಕಷ್ಟಗಳು, ಸುಖ ದುಃಖ ಎಲ್ಲವನ್ನೂ ಸಹ ಈ ಕಾದಂಬರಿಯಲ್ಲಿ ಬೆರೆಸ್ತಾ ಶೋಷಣೆ, ಅದರಲ್ಲೂ ದಲಿತ ಸಮಾಜದ ಮೇಲಿನ ಶೋಷಣೆ, ದಬ್ಬಾಳಿಕೆ ತಮಿಳುನಾಡಲ್ಲಿ ವಿಶೇಷವಾಗಿ ಈ ಒಂದು ಪುಸ್ತಕವನ್ನು ಓದಬೇಕಾದ್ರೆ ನಮಗೆ ಮನವರಿಕೆ ಆಗ್ತಾ ಹೋಗುತ್ತೆ. ಅದರಲ್ಲೂ ಅಗಸರ ಕೊಳದಲ್ಲಿ ಆಕೆ ಹೋಗಿ ದಿನ ಬಟ್ಟೆನ ಒಗಿತಾಳೆ. ಆತನ ಗಂಡ ಶೌರ್ಯ ಜೊತೆಗೆ ಹೋಗಿ ಅಲ್ಲಿ ಅಗಸರ ಕೊಳದಲ್ಲಿ ಚೋಳ ಮಣ್ಣನ್ನು ತಂದು ಬಟ್ಟೆಯನ್ನು ಒಗೆದು ದಿನ ದಿನ ಬಟ್ಟೆಯನ್ನು ಒಗೆದಂಥ ದಿನ ಏನಿದೆ ಪ್ರತಿದಿನವೂ ಬಟ್ಟೆಯನ್ನು ಒಗೆದು ಅದನ್ನು ಮೂಟೆ ಕಟ್ಕೊಂಡು ಒಣಗಿಸ್ಬಿಟ್ಟು ನದಿಯ ದಂಡೆಯಲ್ಲಿ ಒಣಗಿಸ್ಬಿಟ್ಟು ಮನೆ ಮನೆಗೆ ಹೋಗಿ ವಾಪಸ್ ಕೊಡ್ತದೆ ಆ ಒಂದು ಮಹಿಳೆ, ಆರೋಗ್ಯಮ್ಮ ಅನ್ನುವಂಥ ಒಂದು ಪಾತ್ರಧಾರಿ. ಈ ಆರೋಗ್ಯಮ್ಮನ ಸುತ್ತಲೂ ಇರುವಂತಹ, ಈ ಅಗಸಗಿತ್ತಿಯ ಸುತ್ತಲೂ ಇರುವಂತಹ ಆಕೆಯ ಜೀವನದ ಹಲವಾರು ತಿರುಳುಗಳನ್ನು ನಮಗೆ ಈ ಕಾದಂಬರಿಯ ಮೂಲಕ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಹಾಗೆಯೇ ಆಕೆ ಯಾವುದೇ ರೀತಿಯಾಗಿ ಹಣವನ್ನು ಪಡ್ಕೊಳ್ಳೋದಿಲ್ಲ, ಬದಲಿಗೆ ಆಹಾರವನ್ನು ಬೇಡ್ತಾಳೆ. ಮನೆ ಮನೆಗೂ ಬಟ್ಟೆಯನ್ನು ಪಡ್ಕೊಂಡು ಒಗೆದು ಶ್ರಮದಿಂದ, ತನ್ನ ಶ್ರಮದಿಂದ ಬಟ್ಟೆಯನ್ನು ಒಗೆದಂತಹ ಒಂದು ಮೂಟೆ ಏನಿದೆ ಅದನ್ನು ತೊಗೊಂಬಂದು ಎಲ್ಲ ಮನೆಗೂ ಮರಳಿ ವಾಪಸ್ಸು ಹಳ್ಳಿಗೆ ಹೋಗಿ ಹಂಚಿ ಆಹಾರವನ್ನು ಪಾತ್ರೆಯಲ್ಲಿ ಬೇಡ್ತಾಳೆ ಅನ್ನುವಂಥ ವಿಚಾರ. ಸೊ ಈ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಆ ಹಳ್ಳಿಯಲ್ಲಿ ನೋಡ್ಕೊಳ್ಳೋಂಥ ರೀತಿ ಹೇಗಿರುತ್ತೆ, ನಡ್ಕೊಳ್ಳೋ ರೀತಿ ಹೇಗಿರುತ್ತೆ ಈಕೆ ಮೇಲೆ, ಈಕೆಯ ಕುಟುಂಬದ ಮೇಲೆ. ಈಕೆಯ ಕುಟುಂಬದಲ್ಲಿ ಶೌರಿ, ಆಕೆ ಗಂಡ, ಮಕ್ಕಳಿದ್ದಾರೆ, ಮೇರಿ, ಪೀಟರ್, ಹಾಗೆ ಸಗಾಯಂ ಅಂತ ಹೇಳಿ. ಸೊ ಇವರ ಒಂದು ಜೀವನ ಹೇಗಿದೆ. ಸೊ ಈ ಮೇರಿ ಅನ್ನುವಂಥ ಪಾತ್ರಧಾರಿ ಅಂದರೆ ಆಕೆಯ ಮಗಳು ಮೇರಿ ಅನ್ನೋಳು, ಅವಳ ಜೀವನದಲ್ಲಿ ನಡೆದಂಥ ಘಟನೆಗಳನ್ನು ತಿಳಿ ತಿಳಿಯಾಗಿ ಹೇಳ್ತಾ ಹೋಗುತ್ತೆ ಈ ಒಂದು ಕಾದಂಬರಿ. ಆಕೆ ಸಣ್ಣಲ್ಲಿದ್ದಾಗ ಆಕೆಯ ಸಂಬಂಧಿಕ ಹುಡುಗರಾದಂಥ ದ್ರವ್ಯರಾಜ್ ಜೊತೆ ಹೇಗೆ ಬೆಳೀತಾ ಬರ್ತಾಳೆ, ತದನಂತರದಲ್ಲಿ ಆಕೆಯ ಯೌವನಾವಸ್ಥೆಯಲ್ಲಿ ಬಂದಾಗ ಸಮಾಜ ಹೇಗೆ ಆಕೆಯನ್ನು ಕಾಣುತ್ತೆ, ಯಾವ ರೀತಿ ಶೋಷಣೆಗೆ ಒಳಪಟ್ಟು ಮಾನಹರಣ ಆಗಿ ಶೀಲವನ್ನು ಕಳ್ಕೊಳ್ತಾಳೆ ಅನ್ನುವಂಥ ವಿಚಾರ ಆಗಿರಲಿ, ಬೇಗ ಬೇಗನೆ ಆಕೆಗೊಂದು ಜೀವನವನ್ನು ಕಟ್ಟಿಕೊಡ್ಬೇಕು ಅನ್ನುವಂಥ ತನ್ನ ತಾಯಿ ಅಳಲೇನಿದೆ ಅದನ್ನು ತಕ್ಷಣವೇ ಆ ದ್ರವ್ಯರಾಜಿಗೆ ಕೊಟ್ಟು ಮದುವೆ ಮಾಡಿ, ನೆಂಟರ ಹುಡುಗರನ್ನು ಕೊಟ್ಟು ಮದುವೆ ಮಾಡ್ತಾರೆ. ಅದಾದ ಬಳಿಕ ಆಕೆ ಮನೆಯನ್ನು ಬಿಟ್ಟು ವಲಸೆ ಹೋಗ್ತಾಳೆ. ಮದುವೆ ಆದ ಬಳಿಕ ಗಂಡನ ಮನೆಗೆ ಹೋಗಲೇಬೇಕಾಗತ್ತೆ. ಸೊ ಅದಾದ ಬಳಿಕ ಆಕೆಯ ಜೀವನದಲ್ಲಿ ನಡೆಯುವಂಥ ಬದಲಾವಣೆಗಳು, ಆಕೆಯ ಮಗನಾದಂತಹ ಪೀಟರ್ ಅವನನ್ನು ಚಿಕ್ಕ ಹುಡುಗನಾಗಿರೋದ್ರಿಂದ ಆತನನ್ನು ಕರ್ಕೊಂಡು ಅಗಸರ ಕೊಳಕ್ಕೆ ಹೋಗೋದಾಗಿರಲಿ, ಬಟ್ಟೆ ಒಗೆಯೋದಾಗಿರಲಿ, ಅಥವಾ ಮನೆ ಮನೆಗೆ ಪಾತ್ರೆಗಳನ್ನು ಕೊಟ್ಟು ಅನ್ನವನ್ನು, ಸಾಂಬಾರನ್ನು ಅಥವಾ ಸಾರನ್ನು, ತಿಳಿಸಾರನ್ನು ಬೇಡುವಂಥ ಒಂದು ಪ್ರಕ್ರಿಯೆ ಆಗಿರಲಿ, ಇದನ್ನೆಲ್ಲ ಆಕೆ ತೊಡಗಿಸ್ಕೊಳ್ತಾ ಹೋಗ್ತಾಳೆ. ಒಂದು ಕಾಲಘಟ್ಟದಲ್ಲಿ ಏನಾಗುತ್ತೆ ಅಂದರೆ, ಆಕೆ ಮನೆಗೆ ಓರ್ವ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಹೇಳ್ತಾನೆ, ಈ ರೀತಿ ನಿಮ್ಮ ಮಗನನ್ನು ನಾವು ನಮ್ಮ ಧರ್ಮ ಪ್ರಚಾರಕ್ಕಾಗಿ ಅವರನ್ನು ಕರ್ಕೊಂಡು ಹೋಗ್ತೀವಿ, ಫಾದರ್ ಹೇಳಿ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಯಾಕಂದರೆ ಬಹುತೇಕ ದಲಿತ ಸಮಾಜದಲ್ಲಿರುವಂತಹ ಪೈಕಿಯಲ್ಲಿ ಅನೇಕರು ಕನ್ವರ್ಟ್ ಆಗಿರ್ತಾರೆ. ತಮಿಳುನಾಡಲ್ಲಿ ಬಹಳಷ್ಟು ಜನ ದಲಿತ ಕ್ರಿಶ್ಚಿಯನ್ಸ್ಗಳಿದ್ದಾರೆ ಅನ್ನುವಂಥ ವಿಚಾರ. ಸೊ ಆ ಒಂದು ದೇವರ ಒಂದು ಮಾರ್ಗದಲ್ಲಿ ನಡಿಬೇಕು ಅನ್ನುವಂಥ ನಿರ್ಣಯವನ್ನು ಫಾದರ್ ಹೇಳಿದ್ದಾರೆ, ಕಳಿಸಿದ್ದಾರೆ. ನಿಮ್ಮ ಮಗನ ಕಳಿಸಿದಾಗ ಆಕೆ ಹಿಂಜರಿತಾಳೆ.
ಅದಾದ ಕೆಲ ಸಮಯದ ಬಳಿಕ ಪೀಟರ್ ತನ್ನ ಮಗ ಓಡೋಗ್ಬಿಡ್ತಾನೆ. ಸೊ ಈ ರೀತಿ ಆಕೆಯ ಜೀವನದಲ್ಲಿ ಬರೀ ಕಷ್ಟಗಳ ಒಂದು ಬದುಕನ್ನು ಸಾಗಿಸ್ಕೊಳ್ತಾ ಬರ್ತಾಳೆ ಆರೋಗ್ಯಮ್ಮ. ಇದಾದ ಬಳಿಕ ಆಕೆಗೆ ಬರುವಂತಹ ಒಂದು ಭಿಕ್ಷೆ ಏನಿದೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ, ಕೊಡುವಂಥ ಬಟ್ಟೆಗಳು ಕಮ್ಮಿ ಆಗುತ್ತೆ. ಕಾರಣ ಏನು ಅಂದರೆ ಅಲ್ಲಿ ಆ ಒಂದು ಊರಿನಲ್ಲಿ ನಡೆಯುವಂಥ ಒಂದು ಬದಲಾವಣೆ. ಹೊಸದಾಗಿ ಒಬ್ಬ ಡೋಬಿ ಬರ್ತಾನೆ, ಆತ ಡ್ರೈ ಕ್ಲೀನಿಂಗ್ ಶಾಪ್ ಥರ ಓಪನ್ ಮಾಡಿ ಇಟ್ಕೊಂಡಿರ್ತಾನೆ. ಆ ಊರಿನ ಜನರೆಲ್ಲ ಆತನಿಗೆ ಬಟ್ಟೆಯನ್ನು ಕೊಡೋದಕ್ಕೆ ಮುಂದಾಗ್ತಾರೆ. ಹೊಸದಾಗಿ ಇನ್ನೊಬ್ಬ ಟೈಲರ್ ಅಂತ ಬರ್ತಾನೆ. ಆ ಟೈಲರು ಮತ್ತು ಈ ಧೋಬಿ ಬಂದ ಬಳಿಕ ಈಕೆಗೆ ಬರುವಂತಹ ಬಟ್ಟೆಗಳ ಪ್ರಮಾಣ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಅದಾದ ಬಳಿಕ ಈಕೆ ನಾಟಿ ನಡೆಯುವಂಥ ಒಂದು ಕಾರ್ಯಗಳಲ್ಲಾಗಿರ್ಬೋದು, ದೇವರ ಒಂದು ತೇರಿನ ಒಂದು ರಥೋತ್ಸವ ಆಗಿರಲಿ, ಆ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳೋದಾಗಿರಲಿ, ಗರ್ಭಿಣಿಯರಿಗೆ ಈಕೆ ಹೋಗಿ ಗರ್ಭನ ಇದು ಮಾಡೋದಕ್ಕೆ, ಮಗುನ ಹೊರತೆಗೆಯೋದಕ್ಕೆ ಆಕೆ ಬಹಳಷ್ಟು ಕೆಲ ಕಡೆ ಕೆಲಸಕ್ಕೆ ಹೋಗ್ತಾಳೆ. ಅದಾದ ಬಳಿಕ ಅವಳು ಹೇಳುವಂಥ ಒಂದು ವಿಚಾರ ಏನು ಅಂದರೆ, ಇಷ್ಟೆಲ್ಲ ನಾನು ಕಷ್ಟಪಟ್ಟರು ಸಹ ನನ್ನನ್ನು ನೋಡ್ಕೊಳ್ಳುವಂಥ ರೀತಿ ನೀತಿ ಏನಿದೆ ಎಲ್ಲವೂ ಸಹ ನನ್ನ ಕಡೆಯ ಪಕ್ಷ ಮೂರನೇ ಒಂದು ವರ್ಗಕ್ಕೆ ಸೇರಿದವ್ರ ರೀತಿಯಲ್ಲಿ ಒಂದು ಥರ್ಡ್ ಕ್ಲಾಸ್ ಸಿಟಿಸನ್ ಥರ ನೋಡ್ಕೊಳ್ತಾರಲ್ಲ ಅನ್ನುವಂಥದ್ದು ವೇದನೆ, ಒಂದು ನೋವನ್ನು ವ್ಯಕ್ತಪಡಿಸ್ತಾ ಹೋಗ್ತಾಳೆ. ಬಹಳಷ್ಟು ಜನ ಮಕ್ಕಳು, ಅದರಲ್ಲೂ ಬಾಲ್ಯ ವಿವಾಹ ಹಾಗೆ ಹೆರಿಗೆ ಆಗಿರುವಂಥ ಒಂದು ಪ್ರಕ್ರಿಯೆಯಲ್ಲಿ ಇವಳು ಪಾಲ್ಗೊಂಡಿರ್ತಾಳೆ. ಹಾಗೆ ಆ ಮಕ್ಕಳ ತಾಯಿಂದಿರಿಗೂ ಸಹ ಹೆರಿಗೆ ಈಕೆ ನೋಡಿರ್ತಾರೆ. ಆಕೆ ಹೇಳುವಂಥ ಒಂದು ಮಾತುಗಳು, ಅವರ ಒಂದು ಏನು ಗಲೀಜು ವಸ್ತುಗಳೆಲ್ಲ ಇರುತ್ತೆ, ಬಟ್ಟೆಗಳೇನಿರುತ್ತೆ ಅದನ್ನೆಲ್ಲ ನಾನು ಒಗ್ದಾಕಿದ್ದೀನಿ, ಆದರೂ ಸಹ ನನಗೆ ಈ ಸಮಾಜ ನೋಡ್ಕೊಳ್ಳುವಂಥ ರೀತಿ ಹೇಗಿದೆ ನೋಡಿ ಅನ್ನುವಂಥ ಒಂದು ಬೇಸರವನ್ನು ಸಹ ಅಲ್ಲಲ್ಲಿ ಅಲ್ಲಿ ಹಾಡುಗಳ ಮೂಲಕ ಅಥವಾ ಮಾತುಗಳ ಮೂಲಕ ನಮಗೆ ಲೇಖಕರು ತಮ್ಮ ಈ ಒಂದು ಕಾದಂಬರಿಯಲ್ಲಿ ರೂಪಿಸ್ತಾ ಹೋಗ್ತಾರೆ, ರಚಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಶೌರ್ಯ ಜೀವನವನ್ನು ಅಂದರೆ ಆಕೆಯ ಗಂಡನ ಜೀವನವನ್ನು ಹೇಳ್ತಾ ಆಕೆಯ ಗಂಡ ಹೇಗೆ ಅವಳೊಂದಿಗೆ ಜೊತೆಗೂಡಿ ಕೊನೆಯ ತನಕ ನಿಲ್ತಾನೆ ಅನ್ನುವಂಥ ವಿಚಾರ, ಆತನ ಗೆಳೆಯ ಪೆರಿಯಾನ್, ಹಿರಿಯರಾದಂಥ ಪೆರಿಯಾನ್ ಸಾವಿನ ಒಂದು ಸಂಗತಿ ಆದ ಬಳಿಕ ಹೇಗೆ ಆತನ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ವಿಚಾರ, ಮತ್ತು ಪಕ್ಕದಲ್ಲಿರುವಂತಹ ತನ್ನ ಅಕ್ಕಪಕ್ಕದವರು ಹೇಗೆ ಆ ಒಂದು ಕುಟುಂಬವನ್ನು ನೋಡ್ಕೊಳ್ತಾರೆ ಅನ್ನುವಂಥ ಒಂದು ವಿಷಯವಾಗಿರಲಿ. ಸೊ ಈ ಕಾದಂಬರಿಯನ್ನು ನಾವು ಓದ್ತಾ ಹೋದಂಗೂ ಹೋದಂಗೂ ಹಲವಾರು ಪ್ರಶ್ನೆ ನಮ್ಮ ಸಮಾಜದ ಮೇಲೆ ಆಗುತ್ತೆ, ಕಾಡುತ್ತೆ, ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಯಾಕಂದರೆ ನಾವು ಒಂದೇ ಪರ್ಸ್ಪೆಕ್ಟಿವಲ್ಲಿ ನಮ್ಮ ಸಮಾಜವನ್ನು ನೋಡ್ತಾ ಇರ್ತೀವಿ, ನಮ್ಮದೇ ಆದಂಥ ಒಂದು ಮನಸ್ಥಿತಿಯಲ್ಲಿ ನಾವು ನೋಡ್ತಾ ಇರ್ತೀವಿ. ಬೇರೆ ಒಂದು ಆಯಾಮದಲ್ಲಿ, ಬೇರೆ ಒಂದು ಪರ್ಸ್ಪೆಕ್ಟಿವಲ್ಲಿ, ಬೇರೆಯವರ ಒಂದು ಮನಸ್ಥಿತಿಯಿಂದ ನಾವು ನೋಡಿದಾಗ ಆಗುವಂತಹ ಬದಲಾವಣೆಗಳೇನು ಅಥವಾ ಪ್ರಶ್ನೆಗಳೇನು, ಸನ್ನಿವೇಶಗಳೇನು ಅನ್ನೋದನ್ನು ಈ ಒಂದು ಕಾದಂಬರಿ ಓದಬೇಕಾದ್ರೆ ನಮಗೆ ಮನವರಿಕೆ ಆಗ್ತಾ ಹೋಗುತ್ತೆ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಗಾಯಂನ ಪಾತ್ರ ಇದೆ, ಕೌಸಲ್ಯೆ ಮತ್ತು ನಾ ಹಿಂದೆ ಹೇಳ್ದಂಗೆ ಪೀಟರ್ ಆಗಿರಲಿ, ಮೇರಿ ಆಗಿರಲಿ, ಅವರ ಕಥೆಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು ಅಂಟೋನಿಯಪ್ಪ ಅಂತ ಕರೆಯಲ್ಪಡುವಂತಹ ಯೇಸುವಿನ ಒಂದು ರೂಪ, ಒಂದು ಇನ್ನೊಂದು ಹೆಸರಿನಲ್ಲಿ ಆಕೆ ಆಗಾಗ ಅತ್ತಿ ಅತ್ತಿ ಆತನನ್ನು ನೆನೆಸ್ಕೊಂಡು ಸ್ಮರಿಸ್ಕೊಂಡು ಬೇಡ್ತಾ ಇರುವಂಥ ಒಂದು ಸನ್ನಿವೇಶವನ್ನು ಸಹ ಆಗಾಗ ನಮಗೆ ಕಾದಂಬರಿಯಲ್ಲಿ ಓದೋದಕ್ಕೆ ಸಿಗುತ್ತೆ ಅನ್ನುವಂಥ ವಿಚಾರ.
ಅಂತ್ಯದಲ್ಲಿ ಒಂದು ಕಾದಂಬರಿನೂ ಒಂದು ಟ್ರ್ಯಾಜಿಕ್ ಆಗಿ ಎಂಡ್ ಆಗುತ್ತೆ ಅನ್ನುವಂಥ ವಿಚಾರ. ಆ ಟ್ರ್ಯಾಜಿಕ್ ಏನು ಅಂತಂದರೆ ಮೇರಿಯ ಗಂಡನ ಸಂಬಂಧಪಟ್ಟಂಥ ಒಂದು ವಿಷಯಕ್ಕೆ, ಅದರಲ್ಲೂ ದ್ರವ್ಯರಾಜ್, ಆ ದ್ರವ್ಯರಾಜನ ಬಾಲ್ಯದಿಂದ ಬೆಳೆಸಿದಂಥ ಆರೋಗ್ಯಮ್ಮ ತನ್ನ ಜೊತೆಗೆ ಬೆಳೆದಂತಹ ಅಥವಾ ಒಡನಾಟ ಇದ್ದಂತಹ ಮೇರಿಯೊಂದಿಗೆ ಜೀವನವನ್ನು ಸಂಸಾರವನ್ನು ನಡೆಸಿದಂಥ ಅದೇ ದ್ರವ್ಯರಾಜನ ಸಾವಿನ ಬಳಿಕ ಆಕೆ ಏನಾಗ್ತಾಳೆ, ಆಕೆ ಎಲ್ಲಿಗೆ ಹೋಗ್ತಾಳೆ, ಆಕೆ ಅಂತ್ಯ ಏನು, ಇದೆಲ್ಲವನ್ನೂ ಸಹ ಒಂದು ರೀತಿ ಒಂದು ಸಿಲೋಟಲ್ಲಿ ಹೇಗೆ ಒಂದು ಕ್ಲೈಮ್ಯಾಕ್ಸ್ನಲ್ಲಿ ನಮಗೆ ಕಾಣುತ್ತೋ ಆ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಚಿತ್ರಿಸಿ ಕೊಟ್ಟಂಗೆ ಇದೆ ಆ ಒಂದು ಕಾದಂಬರಿಯ ಅಂತ್ಯ ಅಂತ ಹೇಳ್ಬೋದು. ಸೊ ಈ ಒಂದು ಪುಸ್ತಕವನ್ನು ನಿಮಗೆ ಬಿಡುವಿನ ಸಮಯ ಸಿಕ್ಕಾಗ ಓದಿ. ಬಹಳಷ್ಟು ರೀತಿಯಾದಂಥ ಈ ರೀತಿಯಾದಂಥ ಕಥೆಗಳು ನಮ್ಮ ಕನ್ನಡದಲ್ಲೂ ಸಹ karnataka ದಲ್ಲೂ ಸಹ ಹಲವಾರು ಈ ರೀತಿಯಾದಂಥ ಶೋಷಣೆಗೆ ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ಇದೆ. ಅದನ್ನೆಲ್ಲ ಸಹ ಕಾದಂಬರಿಯ ರೂಪದಲ್ಲಿ ಹೊರಬಂದರೆ ಬಹಳಷ್ಟು ಜನರ ನೋವೇನು, ಅವರ ಅಳಲೇನು ಎಲ್ಲವನ್ನೂ ಸಹ ಈ ಕಾದಂಬರಿಯ ಮೂಲಕ ವ್ಯಕ್ತಪಡಿಸೋದ್ರಿಂದ ಪಡಿಸೋದ್ರ ಮೂಲಕ ಸಮಾಜದಲ್ಲಿ ಪ್ರಾಯಶಃ ಬದಲಾವಣೆ ಆಗ್ಬೋದು, ಚರ್ಚೆಗಳಾಗ್ಬೋದು, ಚರ್ಚೆಗಳ ಮೂಲಕ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಸಹ ಇರ್ಬೋದು ಅಂತ ಹೇಳ್ತಾ ಮುಂದಿನ ಒಂದು ಪುಸ್ತಕದ ಒಂದು ಪರಿಚಯದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ತಮಗೆ ಬಿಡುವಿದ್ದಾಗ ಹೇಸರಗತ್ತೆಗಳು imayam ರವರ ಈ ಒಂದು ಪುಸ್ತಕ ಡಾಕ್ಟರ್ ಜಯಲಲಿತಾ ಅನುವಾದಿತ ಕನ್ನಡ ಪುಸ್ತಕವನ್ನು kuvempu ಭಾಷಾ ಭಾರತಿ ಜಾಲತಾಣದಿಂದ ಒಮ್ಮೆ ಓದಿ ನೋಡಿ. ಕತ್ತೆಗಳ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿನ ಕಾಲಘಟ್ಟದಲ್ಲಿ ಕತ್ತೆಗಳನ್ನು ಬಳಸ್ಕೊಂಡು ಬಟ್ಟೆಯ ಮೂಟೆಗಳನ್ನೆಲ್ಲ ಹಾಕೊಂಡು ಹೋಗ್ತಾರೆ. ಈ ಕತ್ತೆಗಳು, ಅದರಲ್ಲಿ ಎರಡು ಕತ್ತೆಗಳನ್ನು ಆರೋಗ್ಯಮ್ಮ ಸಾಕಿರ್ತಾರೆ. ಈ ಕತ್ತೆಗಳಿಗೆ ಏನಾಯಿತು ಅನ್ನೋದು ಸಹ ಈ ಕಾದಂಬರಿಯ ಮಧ್ಯಭಾಗದಲ್ಲಿ ನಿಮಗೆ ಗೋಚರಿಸುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ.